ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Aira vlogs YouTube channel. ನಾವಿವತ್ತು ಬೋಮ್ಮಸಾಗರ ದುರ್ಗಮ್ಮನ ಜಾತ್ರೆಗೆ ಹೊಂಟೀವಿ. ಅದರ ಪ್ರಿಪ್ರೇಷನ್ ಎಲ್ಲ ನಡೆಸೀವಿ. ಅಲ್ಲಿ ಎರಡು ದಿನ ಸ್ಟೇ ಮಾಡ್ತೀವಿ. ಹಾಗಾಗಿ ಅದಕ್ಕೆ ಏನೇನು ಬೇಕು ಐಟಮ್ಸ್ ಎಲ್ಲ ತೊಗೊಂಡು ಹೊಂಟೀವಿ. ಹಾಗಾಗಿ ಅಲ್ಲಿ ಬ್ಯಾಟಿ ಮಾಡ್ತೀವಿ ನಾವು. ಹಾಗಾಗಿ ಎರಡು ಆಡು ಎಲ್ಲ ತೊಗೊಂಡು ಹೊಂಟೀವಿ. ಅಲ್ಲಿ ಹೋಗಿ ಎರಡು ದಿನ ಇದ್ದು ಚಿಕನ್ ಮಟನ್ ಊಟ ಮಾಡಿ ದೇವ್ರ ದರ್ಶನ ಮಾಡ್ಕೊಂಡು ಬರ್ತೀವಿ. ಈಗ ಬಂದ್ವಿ ನೋಡ್ರಿ. ಬಂದು ಎಲ್ಲ ಪ್ರಿಪೇರ್ ಮಾಡ್ಕೊಳತ್ತೀವಿ. ಹೋದ ತಕ್ಷಣ ಹಸಿವಾಗಿತ್ತು, ಹಾಗಾಗಿ ಸ್ವಲ್ಪ ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡ್ಬೇಕಂತ ಎಲ್ಲ ಸಾಮಾನು ಇಳಿಸ್ಕೊಂಡು ಪ್ರಿಪೇರ್ ಮಾಡತ್ತೀವಿ. ನಮ್ಮ ಮೈದ್ನ ನಮಗೆ ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿಕೊಟ್ಟ, ಉಪ್ಪಿಟ್ಟು ತಿಂದ್ವಿ. ಎಲ್ಲ ತಿಂದ ತಕ್ಷಣ ಆಮೇಲೆ ಒಂದು ಬ್ಯೂಟಿಫುಲ್ ಸನ್ಸೆಟ್ ನೋಡಿದ್ವಿ. ಸನ್ಸೆಟ್ ನೋಡಿ ಎಲ್ಲ ರಿಲೇಷನ್ಸ್ ಕೂಡಿದ್ವಿ. ಎಲ್ಲರೂ ಸೇರಿದ ಇಂಥ ಫಂಕ್ಷನ್ಸ್ ಜಾತ್ರೆ ಒಳಗೆಲ್ಲ ನಾವು ಹಂಗೆ ಎಲ್ಲರೂ ಸೇರಿದ್ವಿ. ಸೇರಿ ಸ್ವಲ್ಪ ಹೊತ್ತು ಗೇಮ್ಸ್ ಎಲ್ಲ ಆಟ ಆಡಿದ್ವಿ, ಲೂಡೋ ಗಿಡೋ ಅಂತ ಆಡಿ. ಅದಾಗ ಹುಣ್ಣಿಮೆ ಅಲ್ಲ, ಹುಣ್ಣಿಮೆ ದಿನ ಅಷ್ಟು ದೊಡ್ಡ ಚಂದ ದೊಡ್ಡ ಲೈಟ್ ಹಾಕ್ದಂಗಿತ್ತು. ನೋಡಿದ್ರೆ ಒಂದು ಲೈಟ್ ಇಲ್ಲ ಅಂದರೂ ಅಲ್ಲೆಷ್ಟು ಬೆಳಕಿತ್ತು. ಊಟ ಮಾಡೋಕ್ಕೆಲ್ಲ ಫುಲ್ ಬೆಳಕತ್ತೆ. ಸ್ಟಾರ್ಟ್ ಆತು ನೋಡ್ರಿ ದುರ್ಗಮ್ಮನ ಜಾತ್ರೆ ಒಳಗಿನ ಬ್ಯಾಟಿ ಹಾಕಿದ್ರೆ ಎಡ ಹಾಕಿ ಮಟನ್ ಪ್ರಿಪೇರ್ ಮಾಡತ್ತಾರ. ಮಟನ್ ತಿನ್ಲಾರ್ದವ್ರಿಗೆ ಚಿಕನ್ ಪ್ರಿಪೇರ್ ಮಾಡ್ತಾರ. ಇಲ್ಲೇ ಮಾಡತ್ತಾರಿ ನಮ್ಮ ಅಪ್ಪಾಜಿ. ಬಿಸಿ ಬಿಸಿ ಮಟನ್ ಹೆಂಗಿತ್ತಂದ್ರೆ ಮಸ್ತ್ ಮಾಡಿದ್ರು ಮಟನ್. ಮಾಡಿ ಅದ್ರದ್ದೆಲ್ಲ ಪ್ರಿಪ್ರೇಷನ್ ನಡೆಸಿದ್ರು. ನೋಡೋಕ್ಕೆಲ್ಲ ನೋಡೋಕ್ಕೆಲ್ಲ ಬೆಂಕಿತ್ತು. ಆದ್ರೆ ನಾವು ತಿನ್ನಂಗಿಲ್ಲ, ಹಾಗಾಗಿ ಸುಮ್ಮನೆ ನೋಡಿ ಖುಷಿ ಪಟ್ವಿ ಅಷ್ಟೆ. ಆಮೇಲೆ ನಮ್ಮ ಚಿಕನ್ ಇತ್ತು ನೋಡ್ರಿ, ಇದಕ್ಕೂ ಸೂಪರ್ ಇತ್ತು ನಮ್ಮ ಚಿಕನ್ ಮಾಡಿದ್ರು ನಮ್ಮ ಅಪ್ಪಾಜಿ. ಅದು ಪ್ರಿಪ್ರೇಷನ್ ಮಾಡ್ತಾರೆ. ಇಲ್ಲೆಲ್ಲ ನಮ್ಮ ಇದನ್ನ ಹೆಲ್ಪ್ ಮಾಡತ್ತಿದ್ದ, ಮಾಡತ್ತಿದ್ದಿಲ್ಲ, ಸುಮ್ಮ ಹಂಗೆ ಮಾಡೋರ್ ಥರ ಪೋಸ್ ಕೊಡತ್ತಿದ್ದ, ಅಲ್ಲೇನು ಹೆಲ್ಪ್ ಮಾಡತ್ತಿದ್ದಿಲ್ಲ, ವಿಡಿಯೋಗಂತ ನಿಂತಾನಲ್ಲಿ ಸುಮ್ಮ. ಆಮೇಲೆ ಇದೆಲ್ಲ ಚಿ ಪ್ರಿಪೇರ್ ಹಂಗೆ ಎಲ್ಲ ಅಡ್ಗೆ ಆಗುತ್ತನ ಎಲ್ಲರೂ ಒಂದು ಗಂಟೆ ತನಕ ಮಾತು ಹರಟೆ ಹೊಡೆದ್ವಿ. ಮಸ್ತ್ ಇತ್ತೆಲ್ಲ. ಎರಡು ದಿನ ಮಾತ್ರ ಫುಲ್ ಖುಷಿಯಾಗಿದ್ವಿ. ಚಲೋ ಆತು ನೋಡ್ರಿ ಮಟನ್ ನೋಡಿದ್ರಲ್ಲ, ಈಗ ಚಿಕನ್ ನೋಡ್ರಿ. ಚಿಕನ್ ಇದೆಲ್ಲ ರೆಸ್ಪಿ ಹೆಂಗೆ ಮಾಡೋದಂತ ವಿಡಿಯೋ ಮಾಡ್ಕೊಂಡೆ. ಯಾಕಂದ್ರೆ ಮಟನ್ ನಂಗೆ ಮಾಡೋಕೆ ನೋಡೋಕೆ ಎರಡೂ ಇಷ್ಟ ಇದ್ದಿದ್ದಿಲ್ಲ. ಹಾಗಾಗಿ ಅದರ ರೆಸ್ಪಿ ನಾನು ವಿಡಿಯೋ ಮಾಡ್ಕೊಂಡಿಲ್ಲ. ಆದ್ರೆ ಚಿಕನ್ ಮಾಡೋದು ನೋಡೋದು ಅಂದ್ರೆ ಎರಡೂ ಇಷ್ಟ ನಂಗೆ. ತಿನ್ನೋಕಂತೂ ಇನ್ನೂ ಜಾಸ್ತಿ ಇಷ್ಟ. ಹಾಗಾಗಿ ಚಿಕನ್ ಮಾಡಿದ್ದು ಸ್ಟೆಪ್ ಬೈ ಸ್ಟೆಪ್ ವಿಡಿಯೋ ಮಾಡ್ಕೊಂಡೀನಿ. ಎಣ್ಣೆ ಹಾಕಿ ಅದಕ್ಕೆ ಒಂದು ಮುಟ್ಗಿ ಬೆಳ್ಳುಳ್ಳಿ ಹಾಕಿದ್ರೆ, ಯಾಕಂದ್ರೆ ಜಾಸ್ತಿ ಜನ ಅಲ್ಲ, ಮೂರು ನಾಲ್ಕು ಕೆ ಜಿ ಮಾಡೋಕತ್ತಿದ್ರು. ಅದ್ರ ಲೆಕ್ಕದೊಳಗೆ ಹೇಳತ್ತಿ ವಿಡಿಯೋ ಇದು, ಅದ್ರ ಲೆಕ್ಕದಾಗ ನಾ ಹೇಳ್ತೀನಿ ಈಗ. ಆ ಬೆಳ್ಳುಳ್ಳಿ ಫ್ರೈ ಆಗೋವರೆಗೂ ಅದು ಕೆಂಪಾಗೋ ಥರ ಅಷ್ಟೊತ್ತು ಬೇಕು ಕೆಂಪಾಗೋ ತನಕ ಆ ಕಡೆ ಈ ಕಡೆ ಫ್ರೈ ಮಾಡ್ಕೊಂಡು ಅದೆಲ್ಲ ಕೆಂಪಗಾದ ತಕ್ಷಣ ಅದಕ್ಕೆ ನೆಕ್ಸ್ಟ್ ಚಿಕನ್ ಹಾಕಬೇಕು. ಚಿಕನ್ ನೋಡ್ರಿ ಅಲ್ಲಿ ಒಂದು ಬಕೆಟ್ ಐತಿ, ಒಂದು ಮೂರು ನಾಲ್ಕು ಕೆ ಜಿ ಐತದ, ಹಾಗಾಗಿ ಒಂದು ಬಕೆಟ್ ಐತಿ. ಚಿಕನ್ ಎಲ್ಲ ತೊಗೊಂಡು ಒಂದು ಎಣ್ಣೆ ಫ್ರೈ ಆಗಿ ಬೆಳ್ಳುಳ್ಳಿ ಫ್ರೈ ಆದ ತಕ್ಷಣ ಚಿಕನ್ ಎಲ್ಲ ಹಾಕ್ಕೊಂಡು ಅದು ಬೇಯೋ ತನಕ ಬಿಡಬೇಕು. ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು.
ಇನ್ವರ್ಟ್ ಮಾಡಿದ್ರೆ ಚಿಕನ್ ಚಲೋ ಇರಂಗಿಲ್ಲ. ಚಲೋ.
ಹಾಂ, ಈಗೆಲ್ಲ ಅದು ಹಾಕಿದ್ಮೇಲೆ ಚಿಕನ್ ಸ್ವಲ್ಪ ಬೆಂದಮೇಲೆ ಅರ್ಶಿನ ಪುಡಿ ಹಾಕಿದ್ರು. ಅರ್ಶಿನ ಪುಡಿ ಹಾಕಿ ಹಸಿ ಖಾರದ ಚಿಕನ್, ಕೆಂಪು ಖಾರದ್ಕಿಂತ ಹಸಿ ಖಾರದ ಚಿಕನ್ ಮಸ್ತ್ ಇರ್ತೈತೆ ರೀ. ಏನೇ ಹೇಳ್ರಿ, ಹಸಿ ಖಾರ ಹಾಕಿದ್ರೆ ಹಸಿ ಖಾರ ನೋಡ್ಕೊಂಡು ಹಾಕಿರಿ. ಯಾಕಂದ್ರೆ ಅದು ನಾಲ್ಕೈದು ಕೆ ಜಿ ಚಿಕನಿನ ಲೆಕ್ಕದಾಗ ಐತಿ. ನೀವು ಎಷ್ಟು ತೊಗೊಂಡಿರ್ತೀರ ಅದ್ರ ಲೆಕ್ಕದ ಮ್ಯಾಲೆ ಚಿಕನಿಗೆ ಹಸಿ ಖಾರ ಹಾಕೋರಿ. ಹಸಿ ಖಾರ ಹಾಕ್ಕೊಂಡು ಸ್ವಲ್ಪ ಆ ಕಡೆ ಈ ಕಡೆ ಮಾಡಿದ್ಮೇಲೆ ಪುದೀನ ರೀ, ಪುದೀನ ಚಟ್ನಿ ಪುದೀನ ಚಟ್ನಿ ಹಾಕಿ ಆಮೇಲೆ ಸ್ವಲ್ಪ ಹೊತ್ತು ಬೇಯ್ಸಕ್ಕೆ ಬಿಟ್ಟು ನೋಡಿದ್ರೆ ಇಷ್ಟು ಮಸ್ತಾಗಿ ಕುದಿಯತೈತಿ ನೋಡ್ರಿ. ಎಲ್ಲ ಮಸಾಲೆ ಹೀರ್ಕೊಂಡಿರ್ತೈತಿ, ಪುದೀನ ಹಸಿ ಖಾರ ಎಲ್ಲ ಮಿಕ್ಸ್ ಆಗಿ ಹಂಗೆ ಕುದಿಯತೈತಿ ನೋಡಿ.
ಹೆಂಗ ಬ್ಯೂಟಿಫುಲ್ ಆಗಿ ಕಾಣ್ಬೇಕು ನನ್ ಚಿಕನ್ ನಂಗ. ಇದೇನಪ್ಪ, ಎದ್ರ ಪೇಸ್ಟ್? ಶುಂಠಿ ಪೇಸ್ಟ್. ಅಲ್ಲ ಗೈಸ್, ಮಿಸ್ಟೇಕ್ ಮಾಡ್ಕೋಬೇಡ್ರಿ, ಶುಂಠಿ ಪೇಸ್ಟ್.
ಮಸಾಲ.
ಗರಂ ಮಸಾಲ.
ಆ ಮಸಾಲ ಅಂಗಡಿ ಒಳಗೆ ತಂದಿದ್ದಲ್ರಿ, ಮನೆ ಒಳಗೆ ಪ್ರಿಪೇರ್ ಮಾಡಿದ್ರು.
ಯಾ ಸ್ಟೇಟಸ್ ಹಾಕಿದ್ರೆ ಬಂದೇ ಇಲ್ಲ ಇನ್ನೊಂದು.
ಅಂದ್ರೆ ಚಿಕನ್ ಟೇಸ್ಟ್ ಬದ್ಲು ಮಾಡೋದು ಆ ಮಸಾಲ. ಸೊ ಚಕ್ಕಿ, ಲವಂಗ ಅವೆಲ್ಲ ಮಸಾಲೆ ಐಟಮ್ಸಲ್ಲಿ ಹುರಿದು ಮಿಕ್ಸ್ ಮಾಡ್ಕೋಬೇಕು. ಹಸಿ ಕೊಬ್ಬರಿ ಜೊತೆ ಸ್ವಲ್ಪ ಒಣ ಕೊಬ್ಬರಿನೂ ಹಾಕೀವಿ. ಒಣ ಕೊಬ್ಬರಿ ಹಾಕಿ ಊಟ ರೆಡಿ. ಎಲ್ಲರೂ ಊಟ ಮಾಡತ್ರ. ಆ ಕಡೆ ಮಟನ್ನವರು, ಈ ಕಡೆ ನಾವು ಚಿಕನ್ನವ್ರು. ಎಷ್ಟು ಸೂಪರ್ ಆಗೈತೆ ನೋಡ್ರಿ ಚಿಕನ್ ಅಂತೂ. ನೋಡಿದ್ರೆ ನೀರು ಬರ್ಬೇಕು ಬಾಯೊಳಗೆ, ಹಂಗಾಗಿತ್ತು. ಚಿಕನ್ ಎಲ್ಲ ಹಾಕಿಸ್ಕೊಂಡು ಚಿಕನ್ ಜೊತೆ ಎರಡು ಸೆಕೆಂಡ್ ಜೋಳದ ರೊಟ್ಟಿ, ಸೆಕೆಂಡ್ ಅಂದ್ರೆ ಕಟಕ್ ಕಟಕ್ ಜೋಳದ ರೊಟ್ಟಿ ತಿಂದು ಅವತ್ತಿನ ಡೇ ಫುಲ್ ಮುಗಿಸಿದ್ವಿ ನೋಡ್ರಿ. ಹಿಂಗಿತ್ತು ಚಿಕನ್ ಮಾತ್ರ ಸೂಪರ್ಬಾಗಿತ್ತು. ಹಿಂಗೆ ರಾತ್ರಿ ಎಲ್ಲರೂ ಶಿಸ್ತು ಊಟ ಮಾಡಿ ಬೆಳಗ್ಗೆ ಎದ್ದು ಚಳಿ ಕ ಚಳಿ ಎಲ್ಲ ಜಾಸ್ತಿ, ಸುಧಾರ್ಕ ಗುಡ್ಡ ಇರೋದ್ರಿಂದ ಚಳಿ ಜಾಸ್ತಿ ಇತ್ತು. ಮತ್ತು ಬೆಂಕಿ ಹಾಕಿ ಎಲ್ಲರೂ ಬಿಸಿ ಕಾಯಿಸ್ಕೊಳತ್ತಿದ್ವಿ ನೋಡ್ರಿ ಹಿಂಗೆ. ಅದ ಒಂಥರ ಮಜಾ ಇತ್ತು ಬೆಳ ಬೆಳಗ್ಗೆ ಹಂಗೆ ಬಿಸಿ ಕಾಯಿಸ್ಕೊಳಕ್ಕೆ. ಆಮೇಲೆ ಸನ್ರೈಸ್ ಆಗೋದು ನೋಡ್ಕೊತ ಎಲ್ಲರೂ ಬಿಸಿ ಕಾಯಿಸ್ಕೊಂಡ್ವಿ. ಅಲ್ಲೆಲ್ಲ ನಮ್ಮ ಮಮ್ಮಿ ಅಪ್ಪಾಜಿ ಮತ್ತು ಏನೋ ನಾಷ್ಟಕ್ಕೆಲ್ಲ ರೆಡಿ ಮಾಡತ್ತಿದ್ರು ಉಪ್ಪಿಟ್ಟು ಎಲ್ಲ ತಿಂದು ಸ್ನಾನ ಮಾಡ್ಕೊಂಡು ಜಾತ್ರೆಗೆ ಹೋದ್ವಿ ನೋಡ್ರಿ.
ಹಂಗೆ ನೋಡೋಕೆ ಸಾಲಕ್ಕಿಲ್ಲ ಎರಡು ಕಣ್ಣು.
ಹಂಗೆ ಅಡ್ಡಾಡ್ಕೊತ ಎಲ್ಲ ಜಾತ್ರೆ ಸುತ್ತಾಕಿ ಕಬ್ಬಿನ ಹಾಲು ಗಿಬ್ಬಿನ ಹಾಲೆಲ್ಲ ಕುಡಿದ್ವಿ. ಆ ಜೋಕಾಲಿ ಎಲ್ಲ ಆಡ್ಬೇಕಂದ್ರೆ ಕತ್ಲಾಗ್ಬೇಕು ರೀ. ಹಗಲಿ ಒಳಗೆ ಅದೆಲ್ಲ ಮಜಾ ಬರಂಗಿಲ್ಲ. ರಾತ್ರಿ ಲೈಟ್ ಹಾಕಿ ಡಿ ಜೆ ಸಾಂಗ್ ಹಾಕ್ಕೊಂಡು ಆಡಿದ್ರೆ ಮಜಾ ಅದೇ. ಪಿ ಪಿ ನೋಡ್ರಿ ಅಲ್ಲಿ ಏನು ಮಸ್ತ್ ಐತಿ. ಅಣ್ಣ ಹೆಂಗೆ ಊದಾತನ ಅಂತ ಬೇಡ ಕ್ಯಾಪ್ ತೊಗೊಂಡು ಕಬ್ಬಿನ ಹಾಲು ಕುಡ್ದು.
ದುರ್ಗಮ್ಮನ ನೋಡಕ್ಕೆ ಹೋದ್ವಿ ನೋಡ್ರಿ. ದುರ್ಗಮ್ಮನಂತಲ್ಲಿ ಹೊಕ್ಕೀವಿ, ಫುಲ್ ಗದ್ದಲೈತಿ, ವಿಡಿಯೋ ಮಾಡೋಕ್ಕಾಗಿಲ್ಲ ಅಷ್ಟು ಜಾಸ್ತಿ. ಅಷ್ಟ್ರಾಗ ನೋಡ್ಕೊರಿ ಅಲ್ಲಿ ದುರ್ಗಮ್ಮನ ವಿಡಿಯೋ ಎಷ್ಟಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡೀನಿ. ಅಲ್ಲೇ ನಮಸ್ಕಾರ ಮಾಡಿರಿ. ಭಾಳ ರಶ್ ಇತ್ತು ಅಲ್ಲಿ. ಹಾಗಾಗಿ ಮುಗಿಸ್ಕೊಂಬಂದು ಒಂದೆರಡು ಸೆಲ್ಫಿ ಗಿಲ್ಫಿ ಹೊಡ್ಕೊಂಡು ಹೊಡ್ಕೊಂಡು ಮತ್ತು ವಾಪಸ್ ನಮ್ಮ ಕ್ಯಾಂಪ್ ಹತ್ರ ಟೆಂಟ್ ಹತ್ರ ಹೋದ್ವಿ ರೀ. ಹೋಗಿ ಹೋದ್ಮೇಲೆ ತೇರೆಲ್ಲ ಸಾಯಂಕಾಲ ತೇರು ಎಳಿತೈತಿ. ತೇರಿಗೆಲ್ಲ ಅಲ್ಲಿ ಸುತ್ತಮುತ್ತ ಸುತ್ತಮುತ್ತ ಇರೋ ಹಳ್ಳಿ ಜನ ಎಲ್ಲ ದೊಡ್ಡ ದೊಡ್ಡ ಮಾಲೆ ಒಯ್ಯಾತಿದ್ರು ರೀ. ಫುಲ್ ಎಲ್ಲ ಡಿ ಜೆ ಗೀಜೆ ಹಚ್ಕೊಂಡು ಮಾಲೆ ಒಯ್ಯಾತಿದ್ರು. ಹಿಂಗೆ ತೇರು ಗೀರೆಲ್ಲ ನೋಡ್ಕೊಂಡು, ಬಟ್ ತೇರಿನ ಕಡೆ ಹೋದಾಗ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ. ಆಮೇಲೆ ಮೊಬೈಲ್ ಯಾರು ಇಸ್ಕೊಂಬಿಟ್ರಿ, ಯಾಕೆ ಬೇಕು ಸುಮ್ಮ ಅಂತ ಅಂದು ವಿಡಿಯೋ ಮಾಡಲಿಲ್ಲ. ಹಿಂಗೆ ತೇರು ನೋಡೋಕೆ ಹೋಗೋ ಜನ ಆ ಕಡೆ ಹೊಂಟಿತ್ತು, ಊರಿಗೆ ಬರೋ ಜನ ಈ ಕಡೆ ಬರಾತಿದ್ವಿ. ಬರೋ ಮುಂದೆ ಇಷ್ಟು ಚಂದ ಬ್ಯೂಟಿಫುಲ್ಲಾಗಿ ಸನ್ಸೆಟ್ ನೋಡ್ಕೊಂಡು ಊರಿಗೆ ಬಂದ್ವಿ ರೀ. ಹಿಂಗಿತ್ತು ನಮ್ಮ ಜಾತ್ರೆ.